ಸ್ನೇಹಿತರೆ, ಕಂಚಿ ಕಂಚಿ ಒಂದು ಮಹಿಮಾನ್ವಿತವಾದ ದೇವಾಲಯ. ಈ ಕಂಚಿ ದೇವಾಲಯದ ಬಗ್ಗೆ ಹಲವಾರು ಮಂದಿ ಹಲವಾರು ವಿಭಿನ್ನ ಕಥೆಗಳನ್ನು ಹೇಳ್ತಾರೆ. ಈ ಕಥೆಗಳನ್ನೆಲ್ಲ ಪಕ್ಕಕ್ಕೆ ಇಟ್ಟರೆ ಅಲ್ಲಿನ ಹಲ್ಲಿಯನ್ನು ತಾಕಿದರೆ ಒಳ್ಳೆಯದು ಎಂದು ಹೇಳ್ತಾರೆ. ಹಲ್ಲಿಯನ್ನು ಕಂಡ್ರೆ ಎಗರಾಡುವ ನಮ್ಮ ಹೆಣ್ಣು ಮಕ್ಕಳು ಅಲ್ಲಿ ಮಾತ್ರ ಹಲ್ಲಿಯನ್ನು ಮುಟ್ಟಿ ನಮಸ್ಕರಿಸ್ತಾರೆ. ಮುಖ್ಯವಾಗಿ ಹಲ್ಲಿ ಶಾಸ್ತ್ರದ ಪ್ರಕಾರ ಎಂದಾದರೂ ಹಲ್ಲಿ ದೇಹದ ಯಾವುದೇ ಭಾಗದಲ್ಲಾದರೂ ಬಿದ್ದರೆ ಕೇಡಾಗುತ್ತದೆ ಅನ್ನೋದು ನಂಬಿಕೆ. ಆದರೆ ಕಂಚಿಯಲ್ಲಿನ ಹಲ್ಲಿಯನ್ನು ತಾಕಿದವರಿಗೆ ಮಾತ್ರ ಯಾವುದೇ ಕೆಡುಕು ಸಂಭವಿಸುವುದಿಲ್ಲ ಅಂತ ಹೇಳಲಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಅಸಲಿಗೆ ಕಂಚಿಗೆ ಹೋದವರೆಲ್ಲ ಹಲ್ಲಿಯನ್ನು ಮುಟ್ಟುತ್ತಾರೆ. ಆದರೆ ಯಾವತ್ತಾದರೂ ಯೋಚಿಸಿದ್ದೀರಾ ಆ ಹಲ್ಲಿ ಯಾರು ಅಂತ? ಆ ದೇವಾಲಯದಲ್ಲಿ ನೂರಾರು ಹಲ್ಲಿಗಳು ಓಡಾಡ್ತಾ ಇರುತ್ತೆ, ಅದು ಆದರೂ ಯಾಕೆ ಎನ್ನುವ ಕುತೂಹಲ ಪ್ರಶ್ನೆಗೆ ಉತ್ತರ ಈ ವಿಡಿಯೋ. ಅಸಲಿಗೆ ಈ ರಹಸ್ಯವಾದರೂ ಏನು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ಬನ್ನಿ ಹಾಗಾದರೆ ವಿಡಿಯೋನ ಮುಂದುವರಿಸೋಣ. ಸ್ನೇಹಿತರೆ, ಕಂಚಿ ಅಥವಾ ಕಾಂಚಿಪುರಂ ತಮಿಳುನಾಡು ರಾಜ್ಯದ ಕಾಂಚಿಪುರಂ ಜಿಲ್ಲಾ ರಾಜಧಾನಿ. ಕಾಂಚಿಪುರಂ ಜಿಲ್ಲೆ ತಮಿಳುನಾಡು ರಾಜ್ಯದ ಚೆನ್ನೈ ನಗರಕ್ಕೆ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಕಂಚಿ ಎಂದೇ ಖ್ಯಾತಿಯಾಗಿರುವ ಒಂದು ಮಹಿಮಾನ್ವಿತ ದೇವಾಲಯವಿದೆ. ಕಾಂಚಿಪುರಂ ಎಂದಾಕ್ಷಣ ಸೀರೆ ಹಾಗೂ ದೇವಾಲಯಕ್ಕೆ ಪ್ರಸಿದ್ಧ. ಕಂಚಿ ಪಟ್ಟಣದಲ್ಲಿ ಪಂಚಭೂತ ಕ್ಷೇತ್ರಗಳಲ್ಲಿ ಒಂದಾಗಿ ಪ್ರಖ್ಯಾತಿ ಪಡೆದ ದೇವಾಲಯಗಳೆಂದರೆ ಅದು ಏಕಾಂಬರೇಶ್ವರ ದೇವಾಲಯ ಮತ್ತು ಪ್ರಸಿದ್ಧವಾದ ಕಂಚಿ ಕಾಮಾಕ್ಷಿ ದೇವಾಲಯ. ಹಾಗೆಯೇ ಶಂಕರಾಚಾರ್ಯರು ಸ್ಥಾಪನೆ ಮಾಡಿದ ಶಂಕರ ಮಠಗಳು. ಕಂಚಿಯಲ್ಲಿನ ರೇಷ್ಮೆ ಸೀರೆ ಕೇವಲ ದಕ್ಷಿಣ ಭಾರತ ಮಾತ್ರವಲ್ಲದೆ ದೇಶದಲ್ಲಿಯೇ, ಉತ್ತರ ಭಾರತ ದೇಶದಲ್ಲಿಯೂ ಕೂಡ ಅತ್ಯಂತ ಪ್ರಸಿದ್ಧಿ. ಕಾಂಚಿಪುರಂ ಜಿಲ್ಲೆಯಲ್ಲಿನ ಮಹಾಬಲಿಪುರಂ ಎಂಬ ಚಾರಿತ್ರಾತ್ಮಕ ಪಟ್ಟಣವು ತನ್ನ ಶಿಲ್ಪಕಲೆಯಿಂದಲೇ ಕಂಗೊಳಿಸ್ತಾ ಇದೆ. ಮಹಾಬಲಿಪುರಂನಿಂದ ಸುಮಾರು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಮೊಸಳೆ ಸೆಂಟರ್ ಕೂಡ ಇದೆ. ಅದೆಲ್ಲ ಹಾಗಿರಲಿ, ಪ್ರಸಿದ್ಧ ಕಾಂಚಿಪುರಂ ಪಟ್ಟಣವನ್ನು ಅಂದಿನ ಚೈನಾ ರಾಯಭಾರಿ ಹುಯನ್ಸಾಂಗ್ ತನ್ನ ಭಾರತ ಯಾತ್ರೆಯ ಮಾಡುವಾಗ ಈ ಪಟ್ಟಣವನ್ನು ಸಂದರ್ಶನ ಮಾಡಿರ್ತಾನೆ. ನಾಲ್ಕನೇ ಶತಮಾನದಿಂದ ಒಂಬತ್ತನೇ ಶತಮಾನದವರೆಗೆ ದಕ್ಷಿಣ ಭಾರತ ದೇಶವನ್ನು ಪರಿಪಾಲನೆ ಮಾಡಿದ ಪಲ್ಲವ ರಾಜವಂಶಿಕರಿಗೆ ಈ ಕಂಚಿ ರಾಜಧಾನಿಯಾಗಿರುತ್ತೆ. ಸ್ನೇಹಿತರೆ, ಪಲ್ಲವರು ತಮ್ಮ ಆಳ್ವಿಕೆಯ ಸಮಯದಲ್ಲಿ ಹಲವಾರು ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಒಂದು ಕಾಲದಲ್ಲಿ ಕಂಚಿಯನ್ನು ಆಳಿದ ಪಲ್ಲವ ರಾಜ ಮಹೇಂದ್ರವರ್ಮ ಅತ್ಯಂತ ದೊಡ್ಡ ವಿದ್ವಾಂಸ ಮತ್ತು ಸಾಹಿತಿ. ಆತನ ಪರಿಪಾಲನೆ ಕಾಲದಲ್ಲಿ ಹುಯನ್ಸಾಂಗ್ ಕಂಚಿಗೆ ಭೇಟಿ ನೀಡಿರ್ತಾನೆ. ನಗರ ಅತ್ಯಂತ ಸುಂದರವಾಗಿದ್ದು ಇಲ್ಲಿ ವಾಸಿಸುವ ಪ್ರಜೆಗಳು ಧೈರ್ಯವಂತರು ಮತ್ತು ದಯೆಯನ್ನು ಹೊಂದಿರುವವರು ಅಂತ ಹುಯೆನ್ಸಾಂಗ್ ವರ್ಣಿಸಿದ್ದಾನೆ. ಬುದ್ಧ ಕೂಡ ಕಂಚಿಯನ್ನು ಭೇಟಿ ಮಾಡಿದ್ನಂತೆ. ಅಂದಿನ ಕಾಲದಲ್ಲಿ ಕಾಂಚೀಪುರಂ ವಿದ್ವಾಂಸರನ್ನ ತಯಾರು ಮಾಡೋದ್ರಲ್ಲಿ, ವಿದ್ಯಾಬೋಧನೆಯಲ್ಲಿ ಕಾಶಿಯಷ್ಟೇ ಪ್ರಖ್ಯಾತಿಯನ್ನು ಗಳಿಸಿತ್ತು. ಕಂಚಿಯನ್ನು ಪಲ್ಲವರು, ಚೋಳರು, ವಿಜಯನಗರದ ರಾಜರು ಹೀಗೆ ಹಲವಾರು ರಾಜರು ಸಂತತಿಗಳು ಆಳ್ವಿಕೆಯನ್ನು ಮಾಡ್ತಾರೆ. ಕಂಚಿಯಲ್ಲಿನ ಆ ಹಲ್ಲಿಗೆ ಇರುವ ಕತೆ ಏನಂದರೆ, ಒಮ್ಮೆ ಪೂಜೆಗಾಗಿ ತಂದೆ ಮಗನಿಗೆ ಹೇಳ್ತಾನೆ ನೀರನ್ನು ತೆಗೆದುಕೊಂಡು ಬರಲು. ಮಗ ನೀರನ್ನು ತರುವ ಸಮಯದಲ್ಲಿ ಅದರಲ್ಲಿ ಹಲ್ಲಿ ಬಿದ್ದಿರುತ್ತಂತೆ. ಇದನ್ನು ಕಂಡ ತಂದೆಯು ಮಗನ ಮೇಲೆ ಕೋಪಗೊಂಡು ಇಲ್ಲಿಯೇ ಹಲ್ಲಿಯಾಗಿ ಹೋಗು ಅಂತ ಶಾಪವನ್ನು ಕೊಡ್ತಾನಂತೆ. ತದನಂತರ ಆ ಮಗನು ಇಲ್ಲಿಯೇ ಹಲ್ಲಿಯಾಗಿ ನೆಲೆಸಿದ್ದಾನೆ. ಆತನನ್ನು ಮುಟ್ಟಿದರೆ ದೇಹದ ಮೇಲೆ ಬೀಳುವ ಹಲ್ಲಿಯ ಪಾಪ ಅಂಟುವುದಿಲ್ಲ ಅಂತ ಆಶೀರ್ವದಿಸ್ತಾನೆ. ಭಾರತ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡಿ ಬೆಳ್ಳಿ ಬಂಗಾರದ ಹಲ್ಲಿಗಳನ್ನು ತಾಕಿಸಿ ತಮ್ಮ ಹಲ್ಲಿ ದೋಷದಿಂದ ವಿಮುಕ್ತರಾಗ್ತಾರೆ. ಬಂಗಾರದ ಹಲ್ಲಿಯ ಹಿಂದಿರುವ ರಹಸ್ಯ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಅಂದರೆ ಇಲ್ಲಿಯೂ ಕೂಡ ಸಾವಿರ ಸ್ತಂಭಗಳ ಮಂಟಪ ಇರೋದು. ಇತಿಹಾಸದ ಪ್ರಕಾರ ಇಲ್ಲಿ ವರದರಾಜ ಸ್ವಾಮಿಯು ಕೃತಯುಗದಲ್ಲಿ ಬ್ರಹ್ಮ, ತ್ರೇತಯುಗದಲ್ಲಿ ಗಜೇಂದ್ರ, ದ್ವಾಪರ ಯುಗದಲ್ಲಿ ಬೃಹಸ್ಪತಿ, ಕಲಿಯುಗದಲ್ಲಿ ಅನಂತಶೇಷನನ್ನು ಪೂಜಿಸಿದರು ಎಂದು ಹೇಳಲಾಗುತ್ತೆ. ಈ ದೇವಾಲಯದಲ್ಲಿನ ಮೂಲ ವಿರಾಟ್ ವಿಗ್ರಹ ವರದರಾಜ ಪೆರುಮಳ್ಳ. ಈ ವಿಗ್ರಹವು ಅತ್ಯಂತ ಎತ್ತರವಾದ ದೇವತಾ ವಿಗ್ರಹಗಳಲ್ಲಿ ಎರಡನೆಯದು. ಇಲ್ಲಿ ಹಲವಾರು ದೇವಾಲಯಗಳನ್ನು ಕೂಡ ಕಾಣಬಹುದು. ವಿಮಾನ ಮಾರ್ಗದ ಮುಖಾಂತರ ಬೆಂಗಳೂರಿನಿಂದ ಚೆನ್ನೈ ವಿಮಾನ ನಿಲ್ದಾಣ ಅತ್ಯಂತ ಸಮೀಪ. ಇಲ್ಲಿಂದ ಕಂಚಿಯಲ್ಲಿನ ಆ ಮಹಿಮಾನ್ವಿತವಾದ ದೇವಾಲಯಕ್ಕೆ ತೆರಳಿ ಅಲ್ಲಿಯ ದೋಷವನ್ನು ಕಳೆದುಕೊಳ್ಳಬಹುದು. ಬೆಂಗಳೂರಿನಿಂದ ಕಾಂಚೀಪುರಂಗೆ ಸುಮಾರು ಇನ್ನೂರ ಎಂಬತ್ತು ಕಿಲೋಮೀಟರ್. ಹಾಗೆ ಬೆಂಗಳೂರಿನಿಂದ ಕಾಂಚೀಪುರಂಗೆ ರೈಲ್ವೆ ಸಂಪರ್ಕಗಳು ಕೂಡ ಹಲವಾರು ಇವೆ. ಸ್ನೇಹಿತರೆ, ಮತ್ತೊಂದು ಕಥೆಯ ಪ್ರಕಾರ ಗೌತಮ ಮಹರ್ಷಿಗಳ ಇಬ್ಬರು ಶಿಷ್ಯರು ದೇವರನ್ನ ಪೂಜಿಸಲು ಮಡಿಕೆಯಲ್ಲಿ ನೀರನ್ನು ತರ್ತಾ ಇರ್ತಾರೆ. ಒಂದು ದಿನ ಆ ಮಡಿಕೆಯಲ್ಲಿ ಅವರಿಗೆ ಅರಿವಿಲ್ಲದೆ ಹಲ್ಲಿ ಬಿದ್ದಿರುತ್ತೆ. ಇದನ್ನು ನೋಡಿದ ಮಹರ್ಷಿಗಳಿಗೆ ಕೋಪ ಬರುತ್ತೆ. ಅವರನ್ನು ಹಲ್ಲಿಗಳಾಗಿ ಬದಲಾಗುವಂತೆ ಶಾಪವನ್ನು ಕೊಡ್ತಾರೆ. ನಂತರ ಗೌತಮರು ಅವರನ್ನು ಕಾಂಚಿಗೆ ಪ್ರಯಾಣಿಸಿ ಅಲ್ಲಿ ಹಲ್ಲಿಗಳಂತೆ ದೀರ್ಘಕಾಲ ಕಾಲ ಕಳೆಯಿರಿ ಅಂತ ಹೇಳ್ತಾರೆ. ಮತ್ತೊಂದು ಕಥೆಯ ಪ್ರಕಾರ ಸ್ನೇಹಿತರೆ, ಸರಸ್ವತಿ ದೇವಿ ಇಂದ್ರನನ್ನ ಆನೆಯ ರೂಪವನ್ನು ಧರಿಸುವಂತೆ ಶಾಪವನ್ನು ಕೊಡ್ತಾಳೆ. ಇಂದ್ರನು ಈ ರೂಪದಲ್ಲಿ ಬಂದು ಭಗವಾನ್ ವರದರಾಜ ಸ್ವಾಮಿಯನ್ನು ಬೇಡಿಕೊಳ್ತಾನೆ. ಅವರು ಅವನಿಗೆ ಶಾಪದಿಂದ ಮುಕ್ತಿಯನ್ನು ನೀಡ್ತಾರೆ. ಅದೇ ಸಮಯದಲ್ಲಿ ಎರಡು ಹಲ್ಲಿಗಳು ಮೋಕ್ಷವನ್ನು ಕೇಳಿಕೊಳ್ಳುತ್ತೆ. ಅವುಗಳ ಮೃತ ಅವಶೇಷಗಳು ಇನ್ನೂ ಕೂಡ ಇದೇ ದೇವಾಲಯದಲ್ಲಿದೆ. ಅವೇ ಆ ಹಲ್ಲಿಯ ವಿಗ್ರಹಗಳು ಅಂತ ಹೇಳಲಾಗುತ್ತೆ. ವರದರಾಜ ಪೆರುಮಾಳ್ ದೇವಾಲಯವು ಚಿನ್ನ ಮತ್ತು ಬೆಳ್ಳಿ ಎರಡರಲ್ಲೂ ಹಲ್ಲಿಗಳನ್ನು ಹೊಂದಿದ್ದು, ಅಲ್ಲಿ ಸಣ್ಣ ಹಲ್ಲಿ ಕೆತ್ತನೆಗಳನ್ನು ಹೊಂದಿರುವ ಚೂರು ಚಂದ್ರನ ಮುಖ ಮತ್ತು ದೊಡ್ಡ ಚಿನ್ನದ ಹಲ್ಲಿಯನ್ನು ಹೊಂದಿರುವ ಚಿನ್ನದ ಸೂರ್ಯಮುಖವನ್ನು ಚಾವಣಿಯ ಮೇಲೆ ಇರಿಸಲಾಗಿದೆ. ವರದರಾಜ ಸ್ವಾಮಿಯ ದರ್ಶನ ಪಡೆದ ನಂತರ ಚಾವಣಿಯ ಮೇಲೆ ಸೂರ್ಯ ಮತ್ತು ಚಂದ್ರನೊಂದಿಗೆ ಈ ಹಲ್ಲಿಯ ಹಂಬಲವನ್ನು ಸ್ಪರ್ಶಿಸೋದ್ರಿಂದ ಎಲ್ಲ ದೋಷ ಮತ್ತು ದೀರ್ಘಕಾಲದ ಕಾಯಿಲೆಗಳು ಗುಣವಾಗುತ್ತವೆ ಅಂತ ನಂಬಿಕೆ.
ಇನ್ನು ಹಲ್ಲಿ ಶಾಪಗಳು ವ್ಯಕ್ತಿಯ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹಲ್ಲಿಯ ಚಾವಣಿಯಲ್ಲಿ ಎರಡು ಚಿನ್ನ ಬೆಳ್ಳಿ ಲೇಪಿತ ಹಲ್ಲಿಗಳಿವೆ. ಹಲ್ಲಿಗಳನ್ನು ತಲೆಯಿಂದ ಬಾಲದವರೆಗೆ ಮುಟ್ಟೋದ್ರಿಂದ ಅವು ಉಂಟು ಮಾಡಿದ ಯಾವುದೇ ರೀತಿಯ ದೋಷಗಳು ನಿವಾರಣೆಯಾಗುತ್ತವೆ ಎಂದು ಹೇಳಲಾಗುತ್ತೆ. ಸ್ನೇಹಿತರೆ, ಕಂಚಿ ದೇವಸ್ಥಾನದ ಸಮಯ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು, ಸಂಜೆ ನಾಲ್ಕರಿಂದ ರಾತ್ರಿ ಎಂಟು. ಹಬ್ಬದ ದಿನಗಳಲ್ಲಿ ದೇವಾಲಯದ ಸಮಯ ಬದಲಾಗಬಹುದು. ದರ್ಶನಕ್ಕಾಗಿ ದೇವಾಲಯವು ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ನಾಲ್ಕರವರೆಗೆ ಮುಚ್ಚಿರುತ್ತದೆ. ಎಲ್ಲ ಯಾತ್ರಿಕರು ಡ್ರೆಸ್ ಕೋಡ್ನ ಬಳಸಿ ದೇವಾಲಯದ ದರ್ಶನವನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇದು ಕಂಚಿಯಲ್ಲಿರುವಂತಹ ದೇವಸ್ಥಾನದ ಹಲ್ಲಿಯ ವಿಶೇಷತೆಗಳು. ಕಂಚಿ ದೇವಸ್ಥಾನದಲ್ಲಿರುವ ಹಲ್ಲಿಗಳನ್ನು ಸ್ಪರ್ಶಿಸೋದ್ರಿಂದ ಹಲ್ಲಿ ಬಿದ್ದ ದೋಷಗಳು ಮತ್ತು ದೀರ್ಘ ಕಾಯಿಲೆಗಳು ಗುಣವಾಗುತ್ತವೆ ಅನ್ನೋದು ನಂಬಿಕೆ. ನೀವೇನಾದರೂ ಕಂಚಿಗೆ ಹೋದರೆ ಅಲ್ಲಿರುವಂತಹ ಹಲ್ಲಿಗಳ ಸ್ಪರ್ಶವನ್ನು ಮಾಡೋದನ್ನು ಮರೆಯಬೇಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ಕಂಚಿ ಕಾಮಾಕ್ಷಿ ಅಂತ ಕಮೆಂಟ್ ಮಾಡಿ.